ಡೆಬ್ಯೂ ಮೂವಿ ಅಂತಾನೆ ಹೇಳ್ಬೋದು. ನನ್ನ ಪಾತ್ರ ಈ ಸಿನಿಮಾದಲ್ಲಿ ಬಂದು ಮಲ್ಲು ಏನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಕೆಲಸ ಮಾಡಕ್ ಹೊರಟಿರ್ತಾನೆ. ಅದನ್ನ ಅಚೀವ್ ಮಾಡಕ್ಕೆ ಮಾತ್ರ ಏನೂ ರಿಸೋರ್ಸಸ್ ಇರಲ್ಲ. ಸೊ ಆ ರಿಸೋರ್ಸಸ್ನ ನಾನು ಪ್ರೊವೈಡ್ ಮಾಡಿ ಅವನಿಗೆ ಸಪೋರ್ಟ್ ಮಾಡುವಂತಹ ಕ್ಯಾರೆಕ್ಟರ್. ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ನರ್ವಸ್ ಆಗಿದೆ, ಯಾಕಂದ್ರೆ ಇದು ನನ್ನ ಫಸ್ಟ್ ಮೂವಿ ಅಂಡ್ ಈ ಸಿನಿಮಾದಲ್ಲಿ ನಂಗೆ ಯಾರು ಅಂದ್ರೆ ಯಾರು ಗೊತ್ತಿರ್ಲಿಲ್ಲ. ಬಟ್ ನಾಗೇಂದ್ರ ಸರ್ ಆಗಿರ್ಬೋದು, ಮೋಹನ್ ಸರ್, ಅಭಿಜಿತ್ ಸರ್, ಜಮ್ಶಿವು ಸರ್, ಜಗ್ಗಿ ಸರ್ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ರು. ನನ್ನಲ್ಲಿ ಏನಿದೆ ನಾನು ಬೆಸ್ಟ್ ಕೊಡೋ ಹಾಗೆ ಅವರೇ ಮಾಡಿದ್ದು. So thank you so much. ಇದು ನನ್ನ ಫಸ್ಟ್ ಮೂವಿ, ಇದು ಯಾವಾಗಲೂ ನಂಗೆ ಸ್ಪೆಷಲ್ ಆಗಿರುತ್ತೆ. Thank you.
ಅಂದರೆ ನಾನು ರಾಜ್ಕುಮಾರ್, ಶಿವಣ್ಣ, ರಾಘಣ್ಣ, ಪುನೀತ್ ಈ ನಾಲ್ಕು ತಲೆಮಾರಿನ ಹೀರೋಗಳ ಜೊತೆಗೆ ಆ್ಯಕ್ಟ್ ಮಾಡಿದ್ದೆ. ಪರಶುರಾಮದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಆ್ಯಕ್ಟ್ ಮಾಡಿದಾಗ ಪುನೀತ್ ಬಾಲನಟನಾಗಿ ಇದರಲ್ಲಿ ಆ್ಯಕ್ಟ್ ಮಾಡಿದ್ರು. ಆಮೇಲೆ ಅವ್ರ ಜೊತೆಗೆ ಸುಮಾರು ನಾಲ್ಕೈದು ಚಿತ್ರಗಳಲ್ಲಿ ಆ್ಯಕ್ಟ್ ಮಾಡಿದೆ. ಈ ಒಂದು ಪುನೀತ ನಿವಾಸ ಈ ಚಿತ್ರದಲ್ಲೂ ಕೂಡ ಪ್ರಮುಖವಾದಂಥ ಒಂದು ಪಾತ್ರವನ್ನು ನಮ್ಮ ಮೋಹನ್ ಅವರು ಹಾಗೂ ನಾಗೇಂದ್ರ ಪ್ರಸಾದ್, ಅಭಿಜಿತ್ ಎಲ್ಲರೂ ಸೇರಿ ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಸುಬ್ಬಣ್ಣ ಜೊತೆಗೆ ಮಾಡಿದ್ದೀನಿ. ಕತೆ ಪ್ರಾರಂಭ ಆಗೋದೇ ನಮ್ಮ ಪಾತ್ರದ ಮೂಲಕ. ಕತೆ ಹೇಳ್ತೀವಿ, ಕೊನೆಗೆ ಚಿತ್ರ ಮುಗಿಯೋದು ನಮ್ಮ ಮೂಲಕ. ಒಂದು ಪ್ರಮುಖವಾದಂಥ ಪಾತ್ರವನ್ನು ಮಾಡಿದ್ದೀವಿ. ಇಂಥ ಒಂದು ಪಾತ್ರವನ್ನು ಕೊಟ್ಟಂತ ನಿರ್ಮಾಪಕರಾದ ಮೋಹನ್ ಅವರಿಗೆ ಈ ಚಿತ್ರ ಗೆಲ್ಲಬೇಕು. ಯಾಕೆಂದ್ರೆ ಪುನೀತ್ ಅವ್ರ ಹೆಸರು ಎಲ್ಲಿದೆಯೋ ಅಲ್ಲೆಲ್ಲ ಗೆಲುವು ಗ್ಯಾರಂಟಿ. ನಮ್ಮ ಪವರ್ ಸ್ಟಾರ್ ಪುನೀತ್ ಅವರ ಒಂದು ಆಶೀರ್ವಾದ ಎಲ್ಲರ ಮೇಲೂ ಇದೆ. ಹಾಗೆ ನಮ್ಮ ಕರ್ನಾಟಕ ಜನರ ಸಂಪೂರ್ಣ ಆಶೀರ್ವಾದ ಪುನೀತ್ ಮೇಲಿದೆ. ಅವರು ನಮ್ಮ ಎಲ್ಲರ ಹೃದಯ ದೇಗುಲದಲ್ಲಿ ಶಾಶ್ವತವಾದ ಒಂದು ನೆಲೆಯನ್ನ ಇಟ್ಕೊಂಡಿದ್ದಾರೆ ಪುನೀತ್ ಅವರು. ಈ ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ. ಮೊನ್ನೆ ಅಷ್ಟೇ ಡಬ್ಬಿಂಗ್ ಮಾಡಿ ಬಂದೆ. ಇದರಲ್ಲಿ ಹಲವಾರು ಜನ ಉತ್ತಮವಾದಂಥ ತಂತ್ರಜ್ಞರು, ನಟರು, ಹಿರಿಯ ನಟರು, ಕಿರಿಯ ನಟರು ಎಲ್ಲರೂ ಕೆಲಸ ಮಾಡಿದ್ದಾರೆ. ಇಡೀ ಚಿತ್ರತಂಡಕ್ಕೆ ತಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನ ಇರಲಿ, ಚಿತ್ರ ಯಶಸ್ಸುಗೊಳಿಸಲಿ ಅಂತ ನಾನು ತಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ತುಂಬ ಹಿರಿಯರು ನಾಗೇಂದ್ರ ಪ್ರಸಾದ್ ಅವರು ನಿರ್ದೇಶಕರು ಫಸ್ಟ್ ಟೈಮು ಫ್ರೀಡಮ್ ಪಾರ್ಕಿಗೆ ಬಂದು ಪುನೀತ್ ನಿವಾಸ ಒಂದು ಸಲ ಸ್ಟೋರಿ ಹೇಳಿ ಈ ಥರ ಮಾಡ್ಬೇಕನ್ನೋದು ಕಥೆನಲ್ಲಿ ಬರೀ 67 ಸಿನಿಮಾ, ಎರಡು ಧಾರಾವಾಹಿ, ಬರೀ ಪೊಲೀಸ್ ಪಾತ್ರದಲ್ಲೇ ನೋಡಿದ್ದೀನಿ ನಾನು. ಪೊಲೀಸ್ ಕಮಿಷನರು, ಸೂಪರಿಂಟೆಂಡೆಂಟ್ ಇದೇ ಕ್ಯಾರೆಕ್ಟರ್ಗಳು ಮಾಡ್ತಾ ಇದ್ದೆ. ಈ ಸಿನಿಮಾದಲ್ಲಿ ಒಂದು ಚಿತ್ರದ ನಿರ್ಮಾಪಕ, ಮೋಸ್ಟ್ಲಿ ಅದು ಫೈನಾನ್ಸ್ ಲ್ಯಾಂಡ್ ಓನರ್ ಥರ ಒಂದು ಕ್ಯಾರೆಕ್ಟರ್ ಅದ್ಭುತವಾಗಿ 5 ದಿನ 6 ದಿನ ಮಾಡಿದೆ ನಾನು ಕೂಡ. ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಕಷ್ಟಪಟ್ಟು ಮಾಡ್ತಾಯಿದ್ದಾರೆ. ನನ್ನ ತಮ್ಮ ಅಂತಾರೆ ಹೇಳ್ಬೋದು ಮೋಹನ್. ಬೆನ್ನೆಲುಬಾಗಿ ನಿಂತಿರೋದು ಅಣ್ಣ ಹೇಳ್ದಾಗೆ ನಿಂತ್ಕೊಂಡಿದ್ದೀವಿ, ಇಲ್ಲ ಅಂತಲ್ಲ. ಬಟ್ ಟ್ರೈಲರಲ್ಲಿ ಇನ್ನೂ ನಮ್ಮ ಗಣೇಶ್ ರಾವ್ ಅವರು ಮತ್ತು ಇನ್ನೂ ಕೆಲವು ಹಿರಿಯ ಕಲಾವಿದರು ತೋರಿಸ್ಬೋದಾಗಿತ್ತು. ಪಾಪ ಯಾರೂ ಮನಸ್ತಾಪಗಳು ಇಟ್ಕೊಂಡಂಗೆ ಸಿನಿಮಾ ಯಶಸ್ವಿಗೆ ದುಡಿಯೋಣ. ಪುನೀತ್ ನಿವಾಸ ವಿಶೇಷವಾದ ರಾಜ್ಕುಮಾರ್ ದೊಡ್ಡ ಹಿರಿಯ ದೊಡ್ಡ ಮನೆಯ ಕುಟುಂಬದಲ್ಲಿ ಹೆಸರಿನಲ್ಲೇ ನಾವೊಂದು ಸಿನಿಮಾ ಮಾಡಿದ್ದೀವಿ ಅಂತ ಒಂದು ಖುಷಿಯಾಗುತ್ತೆ. ಹಿರಿಯ ನಟರು ನಮ್ಮ ಶಂಕರ್ ಭಟ್ರು ಅವರಿದ್ದಾರೆ, ರಾಜಣ್ಣ ಇದ್ದಾರೆ, ನಮಗೆಲ್ಲ ಎಲ್ಲರೂ ಭಾಗ್ಯಕ್ಕ ಇರಬೇಕು, ಇಲ್ಲೆಲ್ಲ ಇದ್ದಾರೆ ಕುಂತಿರ್ಬೇಕು. ಹಾಗಾಗಿ ಎಲ್ಲರ ಜೊತೆ ಮಾಡೋ ಅವಕಾಶ ಸಿಕ್ತು. ಧನ್ಯವಾದಗಳು. ಸ್ಪೆಷಲ್ thanks to ನಮ್ಮ ಬಾಲು ಕ್ಯಾಮ್ರಾಮ್ಯಾನು, ಕಷ್ಟಪಟ್ಟು ಮಾಡಿದ್ದಾನೆ, ಜಗ್ಗಿ ಇದ್ದಾರೆ. ಇವರೆಲ್ಲ ನೆನೆಸ್ಕೋಬೇಕು, ಯಾಕಂದರೆ ಸಿನಿಮಾದಲ್ಲಿ ನಾವು ಒಬ್ಬರ.
ಎಲ್ಲರಿಗೂ ನಮಸ್ಕಾರ, ನಾನು ಶ್ರೇಯಸ್. ಪಾತ್ರದಲ್ಲಿ ಪಾತ್ರ ನನ್ನ ಪಾತ್ರ. ಈ ಸಿನಿಮಾದಲ್ಲಿ ಕೆಲಸ ಮಾಡೋದ್ ಮೂಲಕ ನಾನು ಮೂಲತಃ ರಂಗಭೂಮಿಯಿಂದ ಬಂದವನು. ಈ ಸಿನಿಮಾ ಮಾಡ್ತಾ ಮಾಡ್ತಾ ಕಲಿಯೋದಕ್ಕೆ ತುಂಬಾ ಅವಕಾಶ ಬಂದಿದೆ. ಜಮ್ ಶಿವು ಸರ್ ಆಗಿರ್ಬೋದು, ನಮ್ಮ ನಾಗೇಂದ್ರ ಸರ್ ಆಗಿರ್ಬೋದು, ಮೋಹನ್ ಸರ್ ಆಗಿರ್ಬೋದು, ಬಾಲು ಸರ್ ಆಗಿರ್ಬೋದು, ಇವರೆಲ್ಲರೂ ನನ್ನ ಪಾತ್ರನ ತಿದ್ದಿ ತಿದ್ದಿ ಹೇಗೆ ಒಂದು ಕಲೆನ ಶಿಲೆ ಹಾಗೆ ಮಾಡ್ತಾರೋ, ಕಲ್ಲನ್ನ ಶಿಲೆ ಹಾಗೆ ಮಾಡ್ತಾರೋ, ಆ ತರ ನನ್ನನ್ನ ಶೇಪ್ ಕೊಟ್ಟಿದ್ದಾರೆ. ಒಂದು ಒಬ್ಬ ಕಲಾವಿದನ್ನ ಹೊರಗೆ ತಂದಿದ್ದಾರೆ ಅಂತ ಅನ್ಕೊಂತೀನಿ. ಇದರಿಂದ ನಾವು ಎಷ್ಟು ಪಡ್ಕೊಂತೀವೋ ಗೊತ್ತಿಲ್ಲ, ಕೊಡೋದಂತೂ ತುಂಬಾ ಜಾಸ್ತಿ ಇದೆ. ಇದಿಷ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಒಂದು ರಾತ್ರಿ 3 ಗಂಟೆಯಲ್ಲಿ ಸೂರ್ಯೋದಯ ಹುಟ್ಟುವ ಟೈಮಲ್ಲಿ ಪುನೀತ್ ನಿವಾಸ ಪುನೀತ್ ನಿವಾಸ ಅಂತ ಒಂದು ಕೂಗು. ಅದಕ್ಕೆ ಮುಂಚೆನೇ ಒಂದು ಹೆಸರಿಟ್ಟಿದ್ದೆ ಅಪ್ಪು ಬಗ್ಗೆ ಇರಲಿ. ಆದರೆ ಆ ಟೈಟಲ್ ಇಮಿಡಿಯೇಟಾಗಿ ನಾನು ರಿಜಿಸ್ಟರ್ ಮಾಡಿದೆ. ರಿಜಿಸ್ಟ್ರೇಷನ್ ಮಾಡಿದರೆ 3 ತಿಂಗಳು ನಾನು ಬಂತು. ಜನವರಿಯಲ್ಲಿ ಮಾಡಿದ್ದು 2021 ಜನವರಿ 13ನೇ ತಾರೀಕು ಮಾರ್ಚ್ ಬಂತು. ಅದಕ್ಕೆ ನಮ್ಮ ಮುರಳಿಯವ್ರ ತಂದೆ ಚಿನ್ನೇಗೌಡರು ತುಂಬ ಸಾಥ್ ಕೊಟ್ಟು ಆ ಟೈಟಲ್ ನನ್ನ ಕೈ ಕೊಟ್ಟರು. ನನ್ನ ಟೈಟಲ್ ಮೇಲೆ ಸಿನಿಮಾ ಮಾಡಬೇಕು ಅಂತ ಭಾಳ ಭಾಳ ಯೋಚನೆ ಮಾಡಿದೆ, ಬರಲೇ ಇಲ್ಲ ನನಗೆ. ಕೊನೆಗೆ ಕಥೆನೇ ಬರಲಿಲ್ಲ. ಕತೆ ಒಂದು 50 ಥರ ಪುನೀತ್ ನಿವಾಸ ಕತೆ ಮಾಡಿದೆ. ಮತ್ತು ಕತೆ ಎಲ್ಲೋ ಹೋಗ್ತಾ ಇದೆ, ಬಟ್ ನಿವಾಸ ಎಲ್ಲೋ ಇದೆ. ನನಗೆ ನಿವಾಸದ ಒಳಗಡೆ ಕತೆ ಬೇಕು, ಅದು ಬರೋವರೆಗೂ ನಾನು ಮಾಡಲ್ಲ ಅಂತೇಳಿ ತೀರ್ಮಾನ ಮಾಡಿದೆ. 3 ವರ್ಷ ಭಾಳ ಸಫಲ ಆದೆ. ಯಾಕೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ.
ಆದರೆ ಅದು ಬರದೇ ಇರೋದಕ್ಕೆ ಕಾರಣ ಅದು ಹೇಳ್ಬಿಡ್ತೀನಿ. ಯಾಕಂದರೆ ಮನಸ್ಸು ಬಿಚ್ಚಿ ಹೇಳಬೇಕು. ನಾನು ಒಂದು ಚಾಲೆಂಜ್ ಮಾಡಿದ್ದೆ ಡೈರೆಕ್ಟರ್, 1.25 ಕೋಟಿ ಹಾಕಿ ಸಿನಿಮಾ ಮಾಡಿದ್ಯಾ, ಒಂದಿನ ನಾನು 10 ಲಕ್ಷದಲ್ಲಿ ಒಂದು ಸಿನಿಮಾ ತೋರಿಸ್ತೀನಿ, ಬದುಕಿದ್ರೆ ಒಂದು ಸಿನಿಮಾ ತೋರಿಸ್ತೀನಿ, ಅದನ್ನು ನೀನು ನೋಡು ಅಂತ ಹೇಳಿದೆ. ನನ್ನ ತಮ್ಮನಿಗೆ ಕೋಪ ಬಂತು, ಕೋಪದಲ್ಲಿ ಹೇಳಿದೆ. ಆದರೆ 6 ರೂಪಾಯಿ ಕೂಲಿ ಕೆಲಸ ಮಾಡಿ 1 ರೂಪಾಯಿ ಇಟ್ಕೊಂಡು ಆ 1 ರೂಪಾಯಿಗೆ ಎಷ್ಟು ಬೆಲೆ ಅದು, ಆ ಬೆಲೆ ಬಹಳ ಬೆಲೆ ಅದು. ಅದನ್ನೆಲ್ಲ ಅನ್ನೋರ ಮಾತುಗಳಲ್ಲಿ ಕೇಳಿದ್ದೀನಿ. ಅದು ಕೇಳಿದ್ದಕ್ಕೆ ನನಗೆ ಅದು ಯಾಕೆ ತುಂಬ ದುಡ್ಡಿಗೆ ಬಹಳ ಬೆಲೆ ಇದೆ, ಕಷ್ಟಕ್ಕೆ ಬೆಲೆ ಇದೆ, ಅದನ್ನು ವೇಸ್ಟ್ ಮಾಡಬಾರ್ದು. ಅದು 10 ಜನಕ್ಕೆ ಆಗಬೇಕು, 10 ಜನ ಚೆನ್ನಾಗಿರಬೇಕು, ನನ್ನ ದುಡಿಮೆ 10 ಜನ ತಿಂದು ಚೆನ್ನಾಗಿರಬೇಕು ಅನ್ನೋದು ನನ್ನ ಆಸೆ. ಆದರೆ ಆಗ ಆ ಥರ ಆಗಿರೋದ್ರಿಂದ ನನ್ನ ತಮ್ಮನ್ನೇ ನಾನು ಚಾಲೆಂಜ್ ಮಾಡಿದೆ, ಒಂದಿನ ತೋರಿಸ್ತೀನಿ ಅಂತ 10 ವರ್ಷದಿಂದ ಹೇಳಿದ ಮಾತು ಕುರುಗಿ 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 ಕೊನೆಗೆ ಪುನೀತ್ ನಿವಾಸ ಅನ್ನುವಂಥ ಟೈಟಲ್ ಬಂದ ಮೇಲೆ, ಅಪ್ಪ ಅಪ್ಪು, ನನ್ನ ಆಸೆಗಳೆಲ್ಲ ಬಿಟ್ಬಿಡ್ತೀನಿ, ಸ್ವಾರ್ಥ ಎಲ್ಲವೂ ಬಿಟ್ಬಿಡ್ತೀನಿ, ಪ್ರೀತಿ ಒಂದು ಮಾತ್ರ, ನನ್ನ ಪ್ರೀತಿ ಒಂದು ಮಾತ್ರ ಬೇಕು, ಅದನ್ನು ಕೊಡು, ನನಗಿನ್ನೇನು ಬೇಡ. ಆಗಂದು 1.5 ವರ್ಷ ಭಾಳ ಯೋಚನೆ ಮಾಡಿದೆ. ಯೋಚನೆ ಮಾಡಿ ಮಾಡಿ ಗುರುಗಳ ಹತ್ರ ಒಂದು 25 ಥರ ಬರುತ್ತೆ, ನಮ್ಮ ಮಾಬಾ ಸರ್ ಹತ್ರ ಒಂದು 20-25 ಥರ ಬರುತ್ತೆ, ಕುಮಾರಣ್ಣವ್ರ ಹತ್ರ ಒಂದು 20-25 ಥರ ಕತೆ ಬರುತ್ತೆ. ಏನು ಮಾಡಿದ್ರು ಶೂಟ್ ಆಗ್ತಿರ್ಲಿಲ್ಲ, ಶೂಟೇ ಆಗ್ತಿರ್ಲಿಲ್ಲ. ಬರೋವರೆಗೂ ಯಾರಿಗೂ ನಂಬಿಕೆ ಇಲ್ಲ, ನಾನು ಮಾಡ್ತೀನಿ ಅಂತಾನೆ ನಂಬಿಕೆ ಇಲ್ಲ. ಕೊನೆಗೆ ನನಗೇ ನಂಬಿಕೆ ಹೊಟ್ಟೋಯ್ತು, ಆಗಲ್ಲ ಇದು, ಪುನೀತ್ ನಿವಾಸ ಒಳಗೆ ಕತೆ ಸೇರಲ್ಲ ಅನ್ಕೊಂಡು ನಾನೇ ಒಂದು 6 ತಿಂಗಳು ಕತೆ ಬಗ್ಗೆ, ಸಿನಿಮಾ ಬಗ್ಗೆ, ಯಾವುದ್ರ ಬಗ್ಗೆ ಬಿಟ್ಬಿಟ್ಟೆ ನಾನು. ಮತ್ತೆ ಅಕ್ಟೋಬರಲ್ಲಿ 2024 ಅಕ್ಟೋಬರಲ್ಲಿ ಮತ್ತೆ ಸ್ಟಾರ್ಟ್ ಆಯಿತು. ಎದ್ದೆ, ಗುರುಗಳ ಹತ್ರ ಬಂದೆ, ಗುರುಗಳೇ ಬನ್ನಿ ಕತೆ ಮಾಡೋಣ. ಇಲ್ಲ ನನ್ನ ಟೈಮ್ ಇಲ್ಲ, ನನ್ನ ಟೈಮ್ ಇಲ್ಲ, ನನಗೆ ಪ್ರಾಬ್ಲಮ್ಸ್ ಇದೆ, ಹಾಗೆ ಹೀಗೆ ಅಂತ ಹೇಳಿ. ಇಲ್ಲ ಗುರುಗಳೇ, ಇದು ಲಾಸ್ಟ್, ಇದೇ ಲಾಸ್ಟ್, ಮತ್ತೆ ನಾನು ಕೂರಲ್ಲ, ನಾನು ಇದೇ ಲಾಸ್ಟ್ ವಾರ್ನಿಂಗು, ಬನ್ನಿ ಅಂತೇಳಿ ಬಲವಂತ ಮಾಡಿ ಕರ್ಕೊಂಬಂದು ನಮ್ಮ ಜಗ್ಗಿಯವರು, ಇವರು, ನಮ್ಮ ತಮ್ಮ, ನಮ್ಮ ಬಾಳು, 3 ಜನ ಕುಂಡಿಸ್ಕೊಂಡು ಕತೆನ 2 ತಿಂಗಳು ಬರೆಸ್ದೆ.